ಅಪ್ಪಿ ತಪ್ಪಿಯು ಈ ವಸ್ತುಗಳನ್ನು ಯಾರ ಕೈಯಿಂದಲೂ ಪಡೆಯಬೇಡಿ ಮತ್ತು ಕೊಡಬೇಡಿ. ಹೀಗೆ ಮಾಡುವುದರಿಂದ ಕಷ್ಟಗಳ ಸರಮಾಲೆಯನ್ನು ಎದುರಿಸಬೇಕಾಗುತ್ತದೆ. ಚಪ್ಪಲಿ, ಗಡಿಯಾರ, ಪೊರಕೆ, ಕನ್ನಡಿ, ಕತ್ತರಿ, ಉಪ್ಪು, ಚಾಕು ಈ ಎಲ್ಲ ವಸ್ತುಗಳನ್ನು ಕೈಯಿಂದ ಕೈಗೆ ನೇರವಾಗಿ ಕೊಡಬಾರದು ಮತ್ತು ಪಡೆಯಬಾರದು ಹಾಗೂ ಉಡುಗೊರೆಯಾಗಿ ನೀಡಬಾರದು. ಹೀಗೆ ಮಾಡುವುದರಿಂದ ಜೀವನದ ಎಲ್ಲ ಕ್ಷೇತ್ರದಲ್ಲಿಯೂ ತೊಂದರೆಯನ್ನು ಎದುರಿಸಬೇಕಾಗುತ್ತದೆ ಹಾಗೂ ಕಷ್ಟಗಳು ಬೆನ್ನು ಬಿಡದೆ ಹಿಂಬಾಲಿಸುತ್ತವೆ. ನಿಮ್ಮ ಜೀವನದಲ್ಲಿ ಸಂತೋಷ ಪಡೆಯಲು ಈ ಎಲ್ಲ ವಸ್ತುಗಳು ಯಾರಿಗೂ ಕೊಡಬೇಡಿ ಮತ್ತು ಪಡೆಯಬೇಡಿ. ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.